ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಪ್ರಯುಕ್ತ ನಮ್ಮ ಮನೆಯಲ್ಲಿ ಇವತ್ತು ದುರ್ಗಾ ಪೂಜೆ ಇತ್ತು. ಸೊ ಅದರ ವೀಡಿಯೋಸನ್ನು ಹಾಕ್ತಾ ಇದ್ದೇನೆ. ಬರೀ ಪೂಜೆ ವೀಡಿಯೋಸ್, ಅದರ ವಿಧಿವಿಧಾನಗಳ ವೀಡಿಯೋಸನ್ನು ಈ ವ್ಲಾಗಲ್ಲಿ ಹಾಕ್ತಾ ಇದ್ದೇನೆ. ಮೊದಲಿಗೆ ದುರ್ಗಾ ಪೂಜೆಯ ಸಿದ್ಧತೆಗಳು ನಡೀತಾ ಇದೆ. ನನ್ನ ತಮ್ಮ ಗಂಧ ತೆಯ್ತಾ ಇದ್ದಾನೆ, ಹಾಗೂ ಭಟ್ರು ಪೂಜೆಗೆಲ್ಲ ತಯಾರಿ ಮಾಡ್ತಾ ಇದ್ದಾರೆ, ಪುರೋಹಿತರು. ಹಾಗೆ ದೇವಿ ಅಲಂಕಾರ ಎಲ್ಲ ಆಗಿ ಪೂಜೆಯನ್ನು ಶುರು ಮಾಡಿದ್ವಿ. ಪೂಜೆಗೆ ಬೇಕಾದಂತಹ ಹೊದಳಂತ ನಾವು ಹೇಳ್ತೇವೆ. ಸೊ ಹೊದಳಿಂದ ಉಮಿ ಎಲ್ಲ ತೆಗೆದಿಡ್ತೇವೆ, ಯಾಕಂದರೆ ಇದರಿಂದ ಪ್ರಸಾದ ಮಾಡಲಿಕ್ಕೆ ಉಂಟು. ಹಾಗೆ ನನ್ನ ತಮ್ಮ ಅದರಿಂದೆಲ್ಲ ಉಮಿಯನ್ನು ತೆಗೆದು ಆರಿಸ್ತಾ ಸೈಡಲ್ಲಿ ಇಡ್ತಾ ಇದ್ದಾನೆ. ಪೂಜೆಗೆ ಬೇಕಾದಂಥ ಹೂವುಗಳನ್ನು ರೆಡಿ ಮಾಡ್ಕೋತಾ ಇದ್ವಿ. ಇದು ಗುಡ್ಡಕ್ಕೆ ಸ್ಕಾರ ಅಂತ.
ಒಂದು ನವರಾತ್ರಿ ಎರಡನೇ ದಿನ.
ಈಗ ಅಪ್ಪ ಮತ್ತು ನಾನು ಸೇರಿಕೊಂಡು ಅದು 4 ದಳ ಇರುವ ಹೂವನ್ನು ಮಾತ್ರ ನಾವು ಸಪ್ರೇಟ್ ಮಾಡಬೇಕು. 3 ದಳ ಇದ್ದರೆ ಆಗಲ್ಲ, 4 ದಳ ಇರಬೇಕು.
ದಳ ಅಲ್ಲ, ಹೆಸರು.
ಇವತ್ತು ನವರಾತ್ರಿ ಪೂಜೆ ಅಲ್ವಾ ನಮ್ಮ ಮನೇಲಿ, ಹಾಗಾಗಿ ದೇವರಿಗೆ ನಾನು ಆರತಿ ರೆಡಿ ಮಾಡಬೇಕು. ಅಂದರೆ ಇದು ನೋಡಿ, ಬೇರೆ ಬೇರೆ ಥರದ ಆರತಿಗಳಿವೆ, 5 ಥರದ ಆರತಿಗಳಿವೆ. ಸೊ ಅದಕ್ಕೆ ನಾನು ಈಗ ಇದು ಬತ್ತಿ ಹಾಕಿ ರೆಡಿ ಮಾಡಬೇಕು. ಸೊ ಆ ಕೆಲಸನ ಮಾಡ್ತಾ ಇದ್ದೀನಿ. ಎಲ್ಲ ಆರತಿಗಳು ನಾನು ನೆನೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಇದು ಇದು ಆಮೇಲೆ ಇದು ಎಲ್ಲ ರೆಡಿ ಆಗಿದೆ. ನಾನೀಗ ಇದನ್ನು ಕೊಡಬೇಕು. ಇದು ಒಂದು ಮಾಡೋದು ಖುಷಿ ಆಗ್ತದೆ ಆಯಿತಾ. ಎಷ್ಟು ಒಂದು ತಾಳ್ಮೆ ಬೇಕು ಗೊತ್ತಾ ಇದು ಮಾಡುವಾಗ. ಅದು ಒಂದೊಂದು ನೆನೆನ ಹಾಕುವಾಗ ಎಷ್ಟು ಪೇಷನ್ಸ್ ಬೇಕು. ನಂಗೆ ತುಂಬ ಖುಷಿ ಆಯಿತು ಈ ಕೆಲಸ. ಯಾವಾಗಲೂ ನಮ್ಮನೇಲಿ ನಾನೇ ಮಾಡೋದು, ಯಾವ ಪೂಜೆ ಇದ್ರೂ ಕೂಡ.
ಪೂಜೆಗೆ ಅಂತ ಹೇಳಿ ನೈವೇದ್ಯಕ್ಕೆ ಡ್ರೈ ಫ್ರೂಟ್ಸ್ ಲಾಡ್ ಮಾಡ್ತಾ ಇದ್ದೆ. ಲಾಡನ್ನು ಉಂಡೆ ಕಟ್ತಾ ಇದ್ದೆ. ಆಮೇಲೆ ಎಲ್ಲರೂ ವಾಹನ ಪೂಜೆಗೆ ಅಂತ ಹೋಗಿದ್ದರು. ಅಷ್ಟೊತ್ತಿಗೆ ನಮ್ಮ ದೇವರ ಮನೆ ಮತ್ತು ಇವತ್ತು ಪೂಜೆಯ ಅಲಂಕಾರದ ಒಂದು ವ್ಯೂವನ್ನು ತಗೊಂಡೆ. ಆವಾಗಲೇ ವಾಹನ ಪೂಜೆನ ಶುರು ಮಾಡಿದ್ರು.
ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಸ್ವೀಟ್ 3 ಪ್ರತಿ ಮತ್ತು ಪಂಚಕಜ್ಜಾಯ 3 ಪ್ರತಿ ಮತ್ತು ಪಾಯಸನ 3 ಪ್ರತಿ ಮಾಡಿ ನೈವೇದ್ಯ ಮಾಡಲಿಕ್ಕುಂಟು. ಅದಕ್ಕೆ ಅಪ್ಪ ಎಲ್ಲ ರೆಡಿ ಮಾಡ್ತಾಯಿದ್ರು. ಆಮೇಲೆ ಊಟಕ್ಕೆ ಅಂತ ಹೇಳಿ ಅನ್ನ ಮತ್ತು ತೋವೆ, ಆಮೇಲೆ ಹುಳಿ, ಸಾಂಬಾರೆಲ್ಲ ಮಾಡಿ ರೆಡಿ ಆಗಿತ್ತು.
ಪಾಯಸ, ಕಡಲೆಬೇಳೆ ಪಾಯಸ.
ನೈವೇದ್ಯಕ್ಕೆ ಇಡೋದನ್ನೆಲ್ಲ ಇಟ್ಟು ಇನ್ನೇನು ಪೂಜೆ ಶುರು ಮಾಡಬೇಕು. ನಮ್ಮ ಮನೆ ದೇವರಾದ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಪೂಜೆ ಮಾಡಿ, ಮಂಗಳಾರತಿಯನ್ನು ಮಾಡಿ, ಕೊನೆಗೆ ಎಲ್ಲರೂ ನೈವೇದ್ಯವನ್ನು ಸವಿದು ಈ ಪೂಜೆಯನ್ನು ಮುಕ್ತಾಯಗೊಳಿಸಿದೆವು. ಇದಾಗಿತ್ತು ನನ್ನ ಇವತ್ತಿನ ಕಂಪ್ಲೀಟ್ ವ್ಲಾಗ್. ಇಷ್ಟ ಆದರೆ like, share, comment and subscribe ಮಾಡಿ. Thank you.